ತಕ್ಕೊಡಿದು ಅದೇನು ಹಿಂಗದ ಬಾಕ್ಸು? ಏನೇ ಖಾಲಿ ಪಲಾವ್ ಇದ್ದಂಗದಲ್ಲೇ.
ಮನೆಯಲ್ಲಿ ಚಿಕನ್ ಇತ್ತು, ಮನೆಯಲ್ಲಿ ಚಿಕನ್ ಇತ್ತು, ಚಿಕನ್.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ತಗೊಂಬರ್ಬೇಕು ಅಂತ ಏನಿಲ್ವಾ?
ನಿಂಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಚಿಕನ್ ಇದ್ಕೊಂಡು ಇದು ಯಾವ್ದೋ ಖಾಲಿ ಪಲಾವ್ ತಗೊಬಂದಿದ್ಯಲ್ಲ ನೀನು.
ಅಯ್ಯೋ, ಸುಮ್ಮನೆ ತಿನ್.
ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜರ.
ಈ ಕೆಮಿಕಲ್ ಹೊಟ್ಟೆಗೆ ಹೋದರೆ ಲಿವರ್ ಹಾಳಾಗ್ದಿರ ಇರ್ತೈತೆ.
ಅಷ್ಟೇ ಅಷ್ಟೇ.
ಗೊತ್ತಿಲ್ದಂಗೆ ತಿನ್ಕೊಂಡೇ ಬಿಡ್ತೀವಿ ಸುಮ್ಮನೆ ತೊಳ್ಬಿಟ್ಟು. ನಾನಾಗಿದ್ರೆ ಅಮ್ಮಪ್ಪನಿಗೂ ಹಂಗೆ ಮಾಡ್ತಿದ್ದಿದ್ದು.
No comments, no comments.
ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಿದ್ದೀರಾ Exploring Dreams Kannada. So
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇವತ್ತು ರ್ಯಾಂಡಮ್ ಆಗಿ ಬ್ಲಾಗ್ ಮಾಡೋಣ ಅಂತ ಶುರು ಮಾಡಿದ್ದೀನಿ. ಈಗ ಸದ್ಯಕ್ಕೆ ಏನಿಲ್ಲ, ಕಾಲೇಜ್ಗೆ ಹೋಗೋಕ್ಕೆ ಟೈಮ್ ಆಯಿತು. ಸೊ ಹೆಲ್ಮೆಟ್ ಎಲ್ಲ ಎತ್ಕೊಂಡು ರೆಡಿ ಆಗಿದ್ದೀನಿ. ಏನು ಕಂಟೆಂಟು ಏನು ಗೊತ್ತಿಲ್ಲ, ಸುಮ್ಮನೆ ಇವತ್ತಿನ ಡೇ ಹೇಗಿರುತ್ತೆ, ಏನು ಕತೆ, ಡೇ ಇನ್ my life ಇಲ್ಲ ಏನಾಗುತ್ತೆ ಏನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಟೈಮ್ ಆಯಿತು 8:30, 9:30 ಕಾಲೇಜಿದೆ. ಈಗ ಸದ್ಯಕ್ಕೆ ಕಾಲೇಜ್ಗೆ ಹೋಗೋಣ, ಆಮೇಲೆ ಅಲ್ಲಿ ಏನಾಗುತ್ತೆ ನೋಡೋಣ. ಆಮೇಲೆ ಮನೆಗೆ ಬಂದುಬಿಟ್ಟು ಹೇಗಿದೆ ಇವತ್ತಿನ ಡೇ ಅಂತ ತೋರಿಸ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ನೆನ್ನೆ ಗಾಡಿನ ಚಾರ್ಜ್ ಹಾಕಿರಲಿಲ್ಲ, ಬೆಳಗ್ಗೆ ಎದ್ಬಿಟ್ಟು nan tamma ಹಾಕೋನೆ. ಈಗ ಒಂದು 70%, 70 ಕಿಲೋಮೀಟ್ರ್ ಆಗಿದೆ. ಕಾಲೇಜ್ಗೆ ಹೋಗಿ ಬಂದಮೇಲೆ ಮಧ್ಯಾಹ್ನ ಹಾಕ್ಕೊಬೇಕು. ಕಾಲೇಜ್ಗೆ ಹೋದ್ವಿ, ಯಾವುದೇ ರೀತಿ ಕ್ಲಾಸ್ ಇಲ್ಲ ಅಂದರು. ಸೊ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಇದೆ, ಅಟೆಂಡ್ ಮಾಡಿ ಅಂದ್ಬಿಟ್ಟು ಬಿಟ್ಟರು. ಸೊ ಬೆಳಗ್ಗೆ ಕ್ಲಾಸ್ ಇದೆ ಅಂತ ಫೋನ್ ಮಾಡಿ ಕರೆದಿದ್ಲು. ಸೊ ಅವಳಿಗೆ ಹೇಳ್ತೀನಿ, ಈ ಬಾಳಿಗೆ ಯಾಕೆ ಬಂದೆ ಅಂತ ಹೇಳ್ತಿರೋದು ನಾನು. ನಿದ್ದೆ ಮಾಡೋರ್ಗೂ ಎಬ್ಬಿಸ್ತೀನಿ. ಹಾಂ, ಬೈದಿ ಬೈದಿ
ಅವ್ರಿಗೆಲ್ಲ ಪನಿಷ್ಮೆಂಟ್.
ನನಗೆ ಫುಲ್ ನಿದ್ದೆ ಬರ್ತದೆ, ಅವಾಗ ಫುಲ್ ಮಕ್ಳ ಬರ್ತದೆ, ಅವಾಗ ಫೋನ್ ಮಾಡ್ತಾರೆ.
ಓದ್ಸತಿ ಇಟ್ಕೊಂಡಿದ್ದಲ್ವಾ?
ಅಯ್ಯೋ, ವಂದನ ಬ್ಲಾಗರ್ ಆಗ್ಬಿಟ್ಟವಳ ಕಣೆ. ಹಂಗೋ ಹಿಂಗೋ ಹೆಂಗೋ ಆ್ಯಂಪ್ಲಿಟ್ಯೂಡ್ ಟೆಸ್ಟ್ನ ಅಟೆಂಡ್ ಮಾಡಿಬಿಟ್ವಿ. 5 ಕ್ವಶನ್ ಹಿಂಗೆ, 3 ಕ್ವಶನ್ ಹಂಗೆ ಅಂದ್ಕೊಂಡು ಗೂಗಲ್ ಆಂಟಿಂಗ್ ಕೇಳಿಕೊಂಡು ನಮಗೆ ಗೊತ್ತಿರೋದು ಹಾಕ್ಕೊಂಡು, ಅಕಸ್ಮಾತ್ ನಾವೇನಾದ್ರು ಸೆಲೆಕ್ಟ್ ಆಗಿಬಿಟ್ರೆ ಹೆಂಗೆ ಅವ್ರ ಹತ್ರ ಮಾತಾಡಬೇಕು ಅಂತ ಇಲ್ಲಿ ಮಾತುಕತೆ ನಡೀತಿದೆ.
ಗ್ರೀಟ್ ಮಾಡಂದೆ ಕಣೆ ನಾನು ಫಸ್ಟ್.
ನೋಡೆ, ಅದ್ ಮಾಡಿದಾಗ ಇದು ಬೇಡ ಅಂತಾಳೆ, ಇದು ಮಾಡಿದಾಗ ಇದು ಮಾಡು ಅಂತಾಳೆ.
ಲೈಬ್ರರಿ ಇದು ಸ್ವಲ್ಪ ನಿಧಾನ greet ಮಾಡ್ತೀನಿ.
Okay, ಫಸ್ಟ್ ಗ್ರೀಟ್ ಮಾಡಿ "Thank you for this opportunity" ಅಂತ ಹೇಳು.
Hi, good morning. Thank you for this opportunity, Anu.
ಅವಾಗ ನಿನ್ನ ಹೆಸರು ಹೇಳ್ಕೊಂಡು ಸ್ಟಾರ್ಟ್ ಮಾಡು.
ನಗ್ಬಾರ್ದು, ಜಾಸ್ತಿ ನಗ್ಬಾರ್ದು, ಜಾಸ್ತಿ ನಗ್ಬಾರ್ದು.
ನಗ್ಬಾರ್ದು, ನಾನು ನಗ್ಬಾರ್ದು.
ಅವ್ರ ಹತ್ರ ನಗು ಬರಲ್ಲ, ಯಾಕೆ ಬರುತ್ತೆ ಗೊತ್ತು, ಪರಿಚಯ ಇದ್ದಿರೋರು.
ಅವ್ರು ಯಾರೋ
ಅವರೆಲ್ಲ ನಮ್ಮ ಅಂತಿರ್ತಾರೆ.
ಅವ್ರು ಯಾರು ಮಕ್ಕಳೇ ನೋಡಿರಲ್ಲ.
ನೀನ್ ಜಾಸ್ತಿ ನಗ್ತೀಯ, ನಾನು ನೋಡಿದ್ದೀನಿ.
ಪಟ್ಟಂತ ಬಿಟ್ಬಿಡ್ಬೇಕಪ್ಪ ರಿಸಲ್ಟ್ ಆವಾಗಲೇ.
ಹೌದು.
ನನಗೂ ಅದೇ.
ಇವಳನ್ನ ನೋಡಿದ್ದೀನಿ ಎಷ್ಟೋ ಸಲ, ಎಲ್ಲಾ ಕಡೆ ನಗ್ತಾಳೆ.
ನನ್
ಸ್ಮೈಲಿಂಗ್ ಫೇಸ್ ಇರಲಿ.
ಅದೇ ಸ್ಮೈಲಿಂಗ್ ಫೇಸ್ ಇರ್ಲಿ, ನಗ್ಬಾರ್ದು.
ಅಷ್ಟೇ.
ಅದೆಂಗೆ ಸ್ಮೈಲಿಂಗ್ ಫೇಸು ಇರಬೇಕು, ನಗ್ಲೂಬಾರ್ದು ಅಂದರೆ?
ಅದು ಸ್ಮೈಲ್ ಫೇಸ್ ಬೇರೆ, ಲಾಫ್ ಬೇರೆ. ಸೊ ಡಿಫ್ರೆನ್ಸ್ ಇರುತ್ತೆ ನೋಡಿ. Okay, Ruchita, introduce about yourself.
I don't know about myself. I don't know about myself.
ಇದು ಆಕ್ಚುಲಿ ಚೆನ್ನಾಗಿರೋದು.
Then please get lost, Ruchita.
Okay, bye.
ಒಂದನ ಈಗ ಮನೆಗ ಇಲ್ಲ ಕ್ಲಾಸ್ಗ ಇಲ್ಲ ಊಟ ಮಾಡಕ್ಕ? ಏನು ಮಾಡೋದು ಈಗ?
ಏನೋ ಒಂದು ಮಾತಾಡಿ.
ಅವ್ರು ಕ್ಯಾಂಟೀನ್ಗೆ ಹೋಯ್ತಾರಂತೆ, ನಾವು ಟೊಮೊಟೊ ಬಾತ್ ತಿಂದ್ಬಿಟ್ಟು ಹೋಗೋಣ. ನೀನು ಹೇಳ್ತೀಯ ಅದನ್ನು ಮಾಡು ಇದನ್ನು ಮಾಡು ಅಂತ. ಈಗ ವ್ಲಾಗ್, ಡೈಲಿ ವ್ಲಾಗ್ಸ್ ಮಾಡ್ತಾಯಿದ್ದೀನಿ.
ಪಡ್ಕೊಳಕ್ಕ.
ಈಗ ಏನಂತ ಹೇಳಿ? ಸೊ ಗಾಯ್ಸ್, ಇವತ್ತು ನನ್ನ ಫ್ರೆಂಡು ನಮ್ಮನೆ ಅವಲಕ್ಕಿ ಮಾಡಿದ್ಲು ಅಂದ್ಬಿಟ್ಟು ಏನಿದು ಟೊಮೊಟೊ ಬಾತ್ ತಂದವಳೆ. ಸೊ ಹಂಗಾಗಿ ಕ್ಲಾಸೆಲ್ಲ ಏನೂ ಇರಲಿಲ್ಲ. ಏನು ಆ್ಯಪ್ಟಿಟ್ಯೂಡ್ ಟೆಸ್ಟು ಇಂಟರ್ವ್ಯೂ ಅಟೆಂಡ್ ಮಾಡ್ಬಿಟ್ಟು ಬಂದ್ಬಿಟ್ಟು ಊಟ ಮಾಡ್ತಾ ಇದ್ದೀವಿ ಅಂತ ಹೇಳಬೇಕು.
ಅಟೆಂಡ್ ಮಾಡಿ, ಆ್ಯಪ್ಟಿಟ್ಯೂಡ್ ಟೆಸ್ಟ್ ಅಟೆಂಡ್ ಮಾಡಿ ಜಸ್ಟ್ ನಾವು ಈಗ ಬಂದಿದ್ದೀವಿ.
ನಿಧಾನ ಆದಮೇಲೆ ಕುಯ್ ಏನು ಸೌಂಡ್ ಬರ್ತದೆ. ತಕ್ಕೊಡಿದು ಅದೇನು ಹಿಂಗದು ಬಾಕ್ಸು? ಏನೇ ಖಾಲಿ ಪಲಾವ್ ಇದ್ದಂಗದಲ್ಲೇ.
ಏನು ಹಾಕಿಲ್ಲ, ಅರ್ಜೆಂಟಲ್ಲಿ ಮಾಡಿದ್ದು. ಮನೆಯಲ್ಲಿ ಚಿಕನ್ ಇತ್ತು, ಚಿಕನ್ ಮನೆಯಲ್ಲಿ ಚಿಕನ್ ಇತ್ತು, ಚಿಕನ್.
ತಗೊಂಬರ್ಬೇಕು ಅಂತ ಏನಿಲ್ವಾ?
ಏ ಹೋಗಲಿ.
ಚಿಕನ್ ಇದ್ಕೊಂಡು ಇದು ಯಾವುದೋ ಖಾಲಿ ಪಲಾವ್ ತಗೊಬಂದಿದ್ಯಲ್ಲ ನೀನು.
ಅಯ್ಯೋ ಸುಮ್ಮನೆ ತಿನ್. ನಾನು ನೆನ್ನೆ ತಿಂದ್ಬಿಟ್ಟು ಏನೂ ತಿಂದಿಲ್ಲ ಕಣೆ. ಹೋಗಿದ ತಕ್ಷಣ ಈಗೀಗಂತೂ ಊಟನೇ ಮಾಡೋಕ್ಕಾಗ್ತಾ ಇಲ್ಲ. ಬಿತ್ತು ಬಿತ್ತು.
ಯಾಕೆ ಮಾಡೋಕ್ಕಾಯ್ತಿಲ್ಲ ಊಟ?
ಯಾಕೋ ನಿದ್ದೆನೂ ಬರಲ್ಲ, ಊಟ ಸೇರ್ತಾ ಇಲ್ಲ.
ಹಂಗಾರೆ ನಿನಗೆ ಯಾವುದೋ ಹುಡುಗನ ಮೇಲೆ ಇದಾಗದೆ, ಅದಕ್ಕೆ ಊಟ ನಿದ್ದೆ ಬಿಡೋದೇ ಹಂಗೆ, ಅದಕ್ಕೇನೆ.
ಏ ಥು. ಏ ಅಂತ ಮಗಳಾಗಿದ್ರೆ ಇಷ್ಟೊತ್ತಿಗೆ ಯಾವತ್ತು ಹೋಗ್ಬಿಡ್ತಾ ಇದ್ದೆ ನಾನು.
ಅಂಕಲ್ ಕೇಳಿಸ್ಕೊಂಡ್ರಾ? ನಿದ್ದೆ ಬತ್ತಿಲ್ವಂತೆ, ಊಟ ಬತ್ತಿಲ್ವಂತೆ.
ನಾನು ಹೇಳ್ದೆ ನಮ್ಮ ಅಮ್ಮಂಗೆ.
ನಿಮ್ಮ ಅಪ್ಪನ ಪಕ್ಕದಲ್ಲಿ ಮನೆ ಕಂಡ್ರೆ ನಿಜವಾಗ ನಿದ್ದೆ ಬರಲ್ಲ. ಏ PG ಬಾಯ್.
One eternity later.
Class ಏನಿರಲಿಲ್ಲ, ಇಂಟರ್ವ್ಯೂ ಇತ್ತು, ಮನೇಲೇ ಅಟೆಂಡ್ ಮಾಡ್ಬೋದಿತ್ತು. ಅವ್ರು ಹೇಳೇ ಇರಲಿಲ್ಲ. ಸುಮ್ಮನೆ ಅಲ್ಲೋಗಿ ತಿರ್ಗಾ ಲೈಬ್ರರಿಲೇ ಕುತ್ಕೊಂಡು ಮಾಡಿಬಿಟ್ಟು ಬಂದ್ವಿ. ಈಗ ಸದ್ಯಕ್ಕೆ ಮನೆಗೆ ಬಂದಿದ್ದೀನಿ. Nan tamma ganesha kurisidane. So ಸಂಜೆ ಅಲ್ಲಿಗೂ ಹೋಗಬೇಕು. ಈಗ ಪ್ರಸಾದ ಏನೋ ತಂದು ಕೊಟ್ಟಿದ್ದಾನೆ, ಆರ್ಡರ್ ಕೊಟ್ಟು ಮಾಡಿಸಿದ್ರಂತೆ, ಹೇಳಿದ್ದೆ ಮುಂಚೆನೇ ತಗೋಬಾ ಅಂತ ತಂದಿದ್ದಾನೆ. ಈಗೇನೇನು ಬೆಳಗ್ಗೆ ಪೋ ಐತೆ, ಏನಾದರೂ ಸ್ವಲ್ಪ ತಿನ್ನಬೇಕು ಅಂದ್ಕೊಂಡು ಬಂದೆ. ಸೊ ನಾಳೆ ದೋಸೆಗೆ ರೆಡಿ ಆಗೋೈತೆ. ಈಗ ಪುಳಿಯೋಗರೆ ತಿನ್ನೋಣ. ಭಟ್ರ ಕೈಲಿ ಆರ್ಡ್ರ್ ಕೊಟ್ಬಿಟ್ಟು ಮಾಡಿಸಿದ್ದೀನಿ ಅಂದಿದ್ದಲ್ವ, ನೋಡೋಣ ಹೆಂಗೈತೆ ಟೇಸ್ಟ್.
ಅವನು ಬಂದು ತಿರ್ಗಾ ಹೋಗಿದ್ದ, ಆಮೇಲೆ ಪ್ರಸಾದ ತಗೊಂಡು ಬಂದ.
ಎಲ್ಲ ಹೋಮೇಡ್ ಪುಡಿ ಚೆನ್ನಾಗಿದೆ. ನಂಗೆ ಪುಳಿಯೋಗರೆನೇ ಹೋಗಲ್ಲ ಅಂತ ಚೆನ್ನಾಗದೆ. ಅಮ್ಮ ಮಾಡ್ತಿತ್ತಲ್ಲ ಸೇಮ್ ಹಂಗೆ ಐತೆ. ಯಾರು ಇದ್ದವರು? ಯಾರವರು ಹೋಗಿದ್ದು ಅಲ್ಲಿಗೆ? ಯಾರು ಹೋಗಿದ್ದು? ತಾತನಾ? ನೀನೆಲ್ಲ ಹೋಯ್ತಿದ್ಯಾ ಚಪ್ಪಲಿ ಹಾಕೊಂಡು? ನಡಿ ಒಳಗೆ ನಡಿ, ಜಾಗ ಬಿಡು. ಬಾಯ್ ಬೋಡಮ್ಮ, ಬೋಡು. ಅವಾಜ್ ಆಗ್ತಾಳಲ್ಲಪ್ಪ ನಿಂಗೇನೆ. ಬಾಯ್ ಟಾಟಾ. ಓ ಫ್ಲೈಯಿಂಗ್ ಕಿಸ್. ಈಗ ಹೋಗಿ ನಮ್ಮಪ್ಪನ್ನ ಬಿಟ್ಬಿಟ್ಟು ಬಂದೆ ವಾಪಸ್. ಬಿಸ್ಕೆಟ್ ಇದು ಚಲೋ ನಡಿ ಬೇಗ. ಬಾಯ್ ಬಾಯ್. ಯಾರೂ ಇಲ್ಲ ಮನೇಲಿ, ಒಬ್ಬಳೇ.
ಯಾರೇ ಹೆಣ್ಮಕ್ಳು ಒಬ್ಬೊಬ್ಬರೇ ಯಾರೂ ಇಲ್ದಾಗಿದ್ದಾಗ ನಿಮ್ಮ ಸೇಫ್ಟಿ ನೀವು ಹಾಕ್ಕೊಬೇಕು. ಗೇಟ್ ಲಾಕು, ಡೋರ್ ಲಾಕು ಎಲ್ಲ ಹಾಕ್ಕೊಂಡು ನಮ್ಮ ಸೇಫ್ಟಿಲಿ ನಾವು ಇರಬೇಕು. ಅಮ್ಮವ್ರು ಬರೋಷ್ಟರಲ್ಲಿ ಇನ್ನೂ 3 ಗಂಟೆ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಹೊತ್ತು ಫೋನ್ ನೋಡೋಣ, ಆಮೇಲೆ ಸ್ವಲ್ಪ ಫಿಲಮ್ ಯಾವ್ದಾದ್ರು ನೋಡೋಣ. ಆ್ಯಕ್ಚುಲಿ ಭೀಮಾ ಮೂವಿ ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ನೋಡೋಣ. ಆದರೆ ಅದನ್ನೇ ನೋಡೋಣ. ಈಗ ಸದ್ಯಕ್ಕೆ ಅಪ್ಪನ್ನ ಕೆಲ್ಸಕ್ಕೆ ಹೋಗ್ತೀನಿ ಅಂದರು. ನನ್ನ ತಮ್ಮ ನಮ್ಮ ಅಮ್ಮನ ಕರ್ಕೊಂಡು ಎಲ್ಗೋ ಹೋಗಿದ್ದಾನೆ, ಹಂಗಾಗಿ ಅವ್ರ ಗಾಡಿನ ಬಿಟ್ಬಿಟ್ಟು ಹೋಗಿದ್ದಾರೆ. ನಾನು ಗೋಲ ಎತ್ಕೊಂಡು ಹೋಗಿಲ್ಲ ಅಂದಿದ್ರೆ ಅವ್ನು ಅದನ್ನು ಎತ್ಕೊಂಡು ಹೋಗಿರೋನು. ಸೊ ನಾನು ಎತ್ಕೊಂಡು ಹೋಗ್ಬಿಟ್ಟಿದ್ದೆ. ಈಗ ಅವ್ರು ಬರೋವರೆಗೂ ಆರಾಮಾಗಿ ನಂದೇ ವರ್ಲ್ಡ್, ನಂದೇ ಪೀಸಾಗಿ ಎಂಜಾಯ್ ಮಾಡ್ತೀನಿ. ಈಗ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಕಾಮಾಗಿರ್ತೀನಿ. ಈಗ ಸದ್ಯಕ್ಕೆ ಸ್ವಲ್ಪ ಹೊತ್ತಾದ್ಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸೊ ಏನಪ್ಪ ವಿಷಯ ಅಂದರೆ, ಜಿಮ್ಗೆ ಅಂದ್ಬಿಟ್ಟು ಸ್ವಲ್ಪ ಟೀ ಶರ್ಟ್ಸ್ ಬುಕ್ ಮಾಡಿದ್ದೆ. ನಿದ್ದೆ ಮಾಡೋಣ ಅಂದ್ಬಿಟ್ಟು ನಿಮ್ಗೆ ಟಾಟಾ ಮಾಡಿಬಿಟ್ಟು ಮಲ್ಕೊಳಕ್ಕೆ ಹೋದರೆ ಮ್ಯಾಮ್ ಡೆಲಿವರಿ ಬಂದಿದ್ದೀವಿ, ಕೆಳಗೆ ಬನ್ನಿ ಅಂದರು. ಸೊ ಹಾಗಾಗಿ ಈಗ ಹೋಗಿ ಡೆಲಿವರಿ ಇಸ್ಕೊಂಡು ಬರಬೇಕು. ಎಷ್ಟು ಸತಿ ಹತ್ತಿಸ್ತಾರೋ, ಎಷ್ಟು ಸತಿ ಇಳಿಸ್ತಾರೋ, ಹಂಗೆ ಕಾಲು ಬೇರೆ ನೋಯ್ತೈತೆ. ಹಿಂಗೆಲ್ಲ ಹೋಗಿ ಬಂದು ಸೊ 3 ಸತಿಯಿಂದ ಸಿಕ್ಕೈತೆ ಬಿಸ್ಕೆಟ್. ಅವ್ರ ಅಪ್ಪಂಗೆ ಗೋಲಿ ಮಾಡ್ಸೋದು ಕಳ್ಸೋಳೆ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ. ಸೊ ನೋಡೋಣ ಬನ್ನಿ, ಇದರಲ್ಲಿ ಏನೇನಿದೆ, ಏನೇನು ಬುಕ್ ಮಾಡಿದ್ದೀನಿ ಅಂತ, ಇದು ಹೆಂಗೈತೆ ಮೆಟ್ರಿಯಲು ಅಂತ ನೋಡಬೇಕು. ಇಲ್ಲಾಂದರೆ ವಾಪಸ್ ರಿಟರ್ನ್ಗೆ ಹಾಕಬೇಕು. ಸೊ ಗೈಸ್, ಇದೇ ತರಿಸಿದ ಪಾರ್ಸಲು. ಇದ್ರ ಮೇಲೆ ಹಾಕೋರೆ ಟು ರಿಟರ್ನ್. ಈ ಪ್ಯಾಕೇಜಿಂಗು ನೋಡಿ. 3 ಟೀ ಶರ್ಟ್ ತರಿಸಿದ್ದೆ ಜಿಮ್ಗೆ ಹೋಗೋಕ್ಕೆ ಅಂದ್ಬಿಟ್ಟು. ಮತ್ತು ಮನೆ ತಾವು ಹಾಕೊಳ್ಳೋಕ್ಕೂ ಟೀ ಶರ್ಟ್ಸ್ ಇರಲಿಲ್ಲ, ಎಲ್ಲ ಹಳೆವಾಗಿದ್ವು, ಹಾಗಾಗಿ ಬುಕ್ ಮಾಡಿದ್ದೆ. 700 ರುಪೀಸ್ಗೆ 3 ಓವರ್ ಸೈಜ್ ಟೀ ಶರ್ಟ್ಸ್ ಬರ್ತಿದ್ದಾವಲ್ಲ, ಈಗೆಲ್ಲ ಟ್ರೆಂಡ್ ಆಗ್ತಿದೆಯಲ್ಲ, ಅದನ್ನೇ ತರಿಸಿದೆ. ಹೆಂಗುರು ಮಾಡೋದು ಈ ಥರ? ಒಳ್ಳೆ ಪ್ಲ್ಯಾಸ್ಟಿಕ್ ಇಲ್ದಂಗೆ ಈ ಥರ ಕವರಾಗಿ ಕೊಡ್ತಾರೆ, ಬಟ್ ಇದನ್ನು ಹೆಂಗೆ ಓಪನ್ ಮಾಡೋದು? ಓ, ಹಿಂಗೆ.
Tan tan done tan. So ಇದೆ ಮೂರು ಟಿ ಶರ್ಟ್ಸು. ನೋಡುವ ಹೇಗಿದೆ ಕ್ವಾಲಿಟಿ, ಏನು ಕತೆ ಅಂತ. ಚೆನ್ನಾಗಿದ್ದರೆ ಇದ್ರ ಪ್ರಾಡಕ್ಟ್ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಚೆನ್ನಾಗಿಲ್ಲ ಅಂದರೆ ಈಗಲೇ ಹೇಳ್ತೀನಿ. ನೋಡೋಣ ರೀ ಹೆಂಗೈತೆ ಅಂತ. ಇದು ಓವರ್ ಸೈಜಾ? ನಾರ್ಮಲ್ ಇದ್ದಂಗೆ ಐತೆ. ಜಾಸ್ತಿ ಗೀಸ್ತಿ ಕೊಟ್ಬಿಟ್ನಾ? ಇದೊಂದು. ನೆಕ್ಸ್ಟು ಇದು ಗ್ರೀನ್ ಕಲರ್ ಒಂದು, ಬ್ಲ್ಯಾಕ್ ಕಲರ್ ಒಂದು, ಮತ್ತು ಇನ್ನೊಂದು ಗ್ರೇ ಕಲರ್ ಒಂದು ಮಾಡಿದ್ದೆ. ಸೊ ಇದರಲ್ಲಿ ಹಿಂದೆಗಡೆ ಪ್ರಿಂಟ್ ಇದೆ, ಫೇರ್ಲೆಸ್ ಸ್ಮೈಲ್. ಓಹೋ, ಇದು ಜಾಸ್ತಿನೇ ದೊಡ್ಡದೇ ಆಯಿತು. ನೋಡೋಣ, ಈಗ ಪ್ರತಿಯೊಂದು ಹಾಕೊಂಡು ತೋರಿಸ್ತೀನಿ ಹೆಂಗೆ ಕಾಣಿಸ್ತಿದೆ, ಹೆಂಗಿದೆ ಟಿ ಶರ್ಟ್, ನನಗೆ ಚೆನ್ನಾಗಿದೆಯಾ ಇಲ್ಲ ರಿಟರ್ನ್ ಮಾಡಬೇಕಾ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಜ್ ಪರ್ಫೆಕ್ಟ್ ಸೈಜು, ದೊಗ್ಲೆ ಆಗುತ್ತೆ ಅಂದ್ಕೊಂಡೆ, ಪರವಾಗಿಲ್ಲ ಕರೆಕ್ಟಾಗೈತೆ. ನನಗೆ ಹೆಂಗೆ ಕಾಣಿಸ್ತಿದೆಯೋ ನಾನು ಇನ್ನೂ ಹೋಗಿ ಮಿರರಲ್ಲಿ ನೋಡ್ಕೊಬೇಕು, ಆಮೇಲೆ ಇಷ್ಟ ಆಯಿತಾ ಇಷ್ಟ ಆಗಲಿಲ್ಲ ಅಂತ ಹೇಳ್ತೀನಿ. ಸೊ ಪರವಾಗಿಲ್ಲ, ಸ್ಟಿಚಿಂಗು ಮೆಟ್ರಿಯಲ್ಗೆ ನಾನು ಕೊಟ್ಟಿರೋದು 700ಗೆ 3, ನಾನು ಕೊಟ್ಟಿರೋ ಪ್ರೈಸ್ಗೆ ಪರವಾಗಿಲ್ಲ. ಈ ಥರ ಓವರ್ ಸೈಜ್ ಟೀ ಶರ್ಟ್ಸ್ ಅಂದರೆ ಸಖತ್ ಇಷ್ಟ ಇತ್ತು. ಸೊ ಚೆನ್ನಾಗಿ ಕಾಣ್ತಿದೆ, ಪರವಾಗಿಲ್ಲ. ನಿಮ್ಗೆ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ನಂಗೆ ಮಾತ್ರ I am satisfied with these clothes. ಜಾಸ್ತಿ ಇಂಗ್ಲೀಷ್ ಆಗೋಯ್ತು ಅನ್ಕೋತೀನಿ.
No comments, no comments.
So ಅದು ಆಗುತ್ತೆ ಬೇಡ, ಹಾಕೊಂಡು ನೋಡ್ತೀನಿ. ನನಗೆ ಆ್ಯಕ್ಚುಲಿ ಬ್ಲ್ಯಾಕಲ್ಲಿ ಇಷ್ಟ, ಬಟ್ ಸೆಕೆಂಡು ಹಂಗೆ ಆಗುತ್ತೆ, ಬಟ್ ಇಷ್ಟ. ಇದೊಂದು ನ್ಯೂರಾಕ್ ಅಂತ ಗ್ರೀನ್ ಕಲರು. ನಾನು ಲೈಟ್ ಕಲರ್ ಏನು ತರಿಸಲಿಲ್ಲ ಈ ಸತಿ, ಡಾರ್ಕ್ ಕಲರ್ಸೇ ಇರಲಿ ಅಂತ ತರಿಸಿದ್ದೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಿಮಗೆ ಆಮೇಲೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಬೈ ಬೈ. ಈ ಥರ ಈ ಟೀ ಶರ್ಟ್ಸು ಇನ್ಮೇಲೆ ಮುಂದಿನ ವೀಡಿಯೋದಲ್ಲಿ ಕಾಣಿಸುತ್ತೆ ನಿಮ್ಮ ಜೊತೆ. ಈಗ ಸ್ವಲ್ಪ ಹೊತ್ತಾದ್ಮೇಲೆ ಸಿಗ್ತೀನಿ ಗಾಯ್ಸ್.
1 hour later.
Guys, ಈಗ ಮಲ್ಕೊಂಬಿಟ್ಟಿದ್ದೆ, ಈಗ ಎದ್ದು ನನ್ನ ತಮ್ಮವ್ರು ಇನ್ನೇನು ಗಣೇಶ ಬಿಡ್ತಾರೆ, ಸೊ ಹಂಗಾಗಿ ನೋಡೋಣ ಅಂತ ಹೋಯ್ತಾ ಇದ್ದೀನಿ.
ಏನು ಎತ್ಬಿಡ್ತಾರೆ ನೋಡಿಲ್ಲ, ಚೆನ್ನಾಗಿ ಕೂರ್ಸೋರಂತೆ. ಸೊ ಹಂಗಾಗಿ ಈಗ ಹೋಗ್ತಾ ಇದ್ದೀನಿ. ಆಗಲೇ 6:30 ಆಗ್ತಾ ಬಂತು. ನಾಳೆ ನಮ್ಮ ರೋಡಲ್ಲಿ ಕೂರಿಸ್ತಾರೆ, ಅಲ್ಲೋಗಿ ನೋಡಿಕೊಂಡು ಬರೋಣ, ತೋರಿಸ್ತೀನಿ ಬನ್ನಿ.
1 hour later.
ಅದಕ್ಕೆ ಚಿಪ್ಪೆ ಬಿಸಾಕಿ ತಿನ್ನಬೇಕು.
ನೋಡಿ ಗೈಸ್, ನಮ್ಮ ಅಮ್ಮ ಒಂದು ಸಾಧನೆ ಮಾಡಿಬಿಟ್ಟವ್ರು ಇವತ್ತು. ನಮ್ಮಪ್ಪ ಇವತ್ತು ಆ್ಯಪಲ್ ತಂದು ಕೊಟ್ಟರು.
ಎಲ್ಲ ಚಿಪ್ಪೆ.
ನಾನು ಸಾಕತ್ತಾಗೋಯ್ತಲ್ಲಪ್ಪ, ಏನು ಹಿಂಗೈತೆ ಅಂತ ತಿನ್ನಕ್ಕೆ ನನಗೆ ಗೊತ್ತು ನೀನು ಕುಯ್ತೀಯ ಅಂದ್ಬಿಟ್ಟು ಹೋಗ್ಬಿಟ್ಟು ಕೆರ್ದಿದ್ಯಾ. ಇದು ಒರಿಜಿನಲ್ ಆ್ಯಪಲು, ಇಲ್ಲಿ ವ್ಯಾಕ್ಸ್ ಮಾಡಿರೋದು ನೋಡು ಹಿಂಗೈತೆ. ಇದೇನಿದು?
ಅದೇ ಇದು
ಮೇಣನಾ?
ಏನ ಹಾಕ್ತಾರೆ, ಶೈನಿಂಗ್ ಬರಲಿ, ಹಾಳಾಗಬಾರ್ದು ಅಂತ. ಇದು ಕಾಮನ್ ಇವಾಗ.
ಗೊತ್ತಿಲ್ದಂಗೆ ತಿನ್ಕೊಂಡೇ ಬಿಡ್ತೀವಿ ಸುಮ್ಮನೆ ತೊಳೆದ್ಬಿಟ್ಟು. ನಾನಾಗಿದ್ರೆ ಅಮ್ಮಪ್ಪನಿಗೂ ಹಂಗೆ ಮಾಡ್ತಿದ್ದಿದ್ದು.
ಈ ಕೆಮಿಕಲ್ ಹೊಟ್ಟೆಗೆ ಹೋದರೆ ಲಿವರ್ ಹಾಳಾಗ್ದಿರ ಇರ್ತೈತೆ.
ಅಮ್ಮ ಇಷ್ಟೊಂದೈತೆ ನಮ್ಮ, ಅದು ಅರ್ಧ ಆ್ಯಪಲ್ಗೆ. ಮತ್ತು eat apple keep the doctor away ಅಂತಾರೆ. ಈ ಥರ ಆ್ಯಪಲ್ ತಿಂದ್ಬಿಟ್ರೆ
ಈ ಥರ ತಿನ್ನಬೇಡಿ.
ಆ್ಯಪಲ್ ಡಾಕ್ಟ್ರಿಂದ ಒಂದೇ ಸತಿ ಶಿವನ ಪಾದಕ್ಕೆ ಸೇರ್ಕೊಂಬಿಟ್ಟು ಅವೇ ಹೋಗ್ಬಿಡ್ತಾರೆ.
ಚಿಪ್ಪೆ ಒಳ್ಳೇದಿದು.
ಚಿಪ್ಪೆ ಸಮೇತ ತಿನ್ನಬೇಕು ಅಂತಾರೆ.
ಅವಾಗ ಇತ್ತು, ಹಾಂ ಇತ್ತು.
ಏನೇ ಒಂದು ಹಣ್ಣು ತಿಂದರೂ ಚಿಪ್ಪೆ ಸಮೇತ ತಿನ್ನಬೇಕು, ಬಿಸಾಕಬಾರ್ದು ಅಂತಾರೆ.
ಇದು ಡ್ರೈ ಆಗಿ ಇದು ಕಾಶ್ಮೀರದಿಂದ ಬರಬೇಕಲ್ಲ, ಅದು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ, ನಮ್ಮ ಹತ್ರ ಬರೋ ಅಷ್ಟೊತ್ತಿಗೆ ಸತ್ತೋಗಿರ್ತದೆ.
ಕೆರ್ದಿರೋದು ಒಂದು ಕಲರು, ಡಾರ್ಕ್ ಕಲರು. ಇಲ್ಲೆಲ್ಲ ಈಗ ಲೈಟ್ ಆಗೋಯ್ತು. ನಾರ್ಮಲ್ ಇಲ್ಲೆಲ್ಲ ಲೋಕಲ್ ಸಿಗ್ತಾವಲ್ಲ 80 ರೂಪಾಯಿ ಆ್ಯಪಲು, ಹಂಗಾಗದೆ. ಅದು ನನಗೆ ನಮ್ಮಪ್ಪ ಬಂದು ಕೊಟ್ಟಿದ ತಕ್ಷಣ ಪಳ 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 ಅಂತಿತ್ತು. ನಾನು ಕುಯ್ ತಿನ್ನೋಣ, ಸ್ವೀಟಾಗಿರ್ತದೆ ಚೆನ್ನಾಗಿ, ಅವ್ರು ಆ್ಯಪಲ್ ತಿನ್ಬೋದು ಅಂದಿದ್ನಲ್ಲ ಜಿಮ್ಮನು, ಬೇರೆ ಫ್ರೂಟ್ಸ್ ತಿನ್ನಬೇಡ್ರಿ ಪಪಾಯ ತಿನ್ನಿ ಅಂತ. ತಿನ್ನೋಣ ಅಂದ್ಕೊಂಡೆ. ನಿಂಗೆ ನೋಡಿದ ತಕ್ಷಣ ನಿನಗೂ ಆಸೆ ಆಯ್ತು ಕುಯ್ತೀಯಾ ಅಂತ ಅಂದ್ಕೊಂಡೆ.
ಬಟ್ ನನಗೆ ಗೊತ್ತು, ಜಾಸ್ತಿ ಶೈನಿಂಗ್ ಇತ್ತಲ್ಲ,
ಅದಕ್ಕೆ ಹೋಗ್ಬಿಟ್ಟು ಎಕ್ಸ್ಪೆರಿಮೆಂಟ್ ಮಾಡಿದೆ.
ಎಕ್ಸ್ಪೆರಿಮೆಂಟ್ ಅಲ್ಲ, ಸ್ವಲ್ಪ.
ಎಲ್ಲ ಟೋಟಲ್ ಎಷ್ಟು ಒಂದಿಷ್ಟು ಸಿಕ್ತಾ? ಫುಲ್ ಈ ಥರ ಸಿಪ್ಪೆ ಸುಲ್ಕೊಂಡು ತಿನ್ಬೇಕು ಇನ್ಮೇಲೆ.